ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅಲಸಂದೆ ಕಾಳು ಬೇಳೆಯಲ್ಲಿ ವಡೆ ಮಾಡ್ತಾಯಿದ್ದೀನಿ. ಅದನ್ನು ನೆನೆ ಹಾಕಬೇಕು, ಯಾವ ರೀತಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಅಲಸಂದೆ ಕಾಳು ವಡೆಗೆ ಬೇಕಾದ ಪ ವಸ್ತು ಒಂದು ಗ್ಲಾಸು, ದೊಡ್ಡ ಗ್ಲಾಸ್ದಿಂದ ಒಂದು ಕಾಲು ಕೆ ಜಿ ಬೇಳೆ ಮತ್ತು ಕಡಲೆಬೇಳೆ ಸ್ವಲ್ಪ, ಇವೆರಡನ್ನು ಒಂದು ಒಂದು ಆರು ಅವರ್ಸು ಸಿಕ್ಸ್ ಅವರ್ಸು ನೆನೆಸ್ಬೇಕು. ತೊಳಿಯಮ್ಮ, ಇವಾಗ ತೊಳಿಬೇಕು. ಇವಾಗ ಇವೆರಡನ್ನು ಎರಡು ಸಲ ತೊಳಿಬೇಕು ಬೇಳೆ ಅದನ್ನು. ಅವಾಗ ಒಂದ್ಸಲಿ, ಇವಾಗ ಒಂದ್ಸಲಿ, ಎರಡು ಸಲ ತೊಳೆದಿದ್ದಾರೆ. ಇದೊಂದು ಸಿಕ್ಸ್ ಅವರ್ಸು ಚೆನ್ನಾಗಿ ನೆನೆಬೇಕು ವಡೆಗೆ. ಮುಚ್ಚು ಫ್ರೆಂಡ್ಸ್. ಸಿಕ್ಸ್ ಅವರ್ ನೆಂದಿದೆ ಅಲಸಂದೆ ಬೇಳೆ, ಕಡಲೆಬೇಳೆ ವಡೆ ಮಾಡೋದಕ್ಕೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ತೀನಿ. ಆ ಬೇಳೆ, ಅಲಸಂದೆ ಬೇಳೆ ಜೊತೆಗೆ ಮೆಣಸಿನ್ಕಾಯಿ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಇದಿಷ್ಟು ಮಿಕ್ಸಿಗೆ ಹಾಕಬೇಕು. ಇದನ್ನು ಮಿಕ್ಸಿಗೆ ನೀರು ಹಾಕ್ಬಾರ್ದು, ಹಂಗೆ ಇದನ್ನು ನುಣ್ಣಗೆ ರುಬ್ಕೋಬೇಕು. ಯಾವ ರೀತಿ ರುಬ್ಕೊಂಡಿರ್ತೀನಿ ಅಂತ ಮತ್ತೆ ತೋರಿಸ್ತೀನಿ. ವಡೆಗೆ ಥರ ಈ ಥರ ಇರಬೇಕು, ಸ್ವಲ್ಪ ನುಣ್ಣಗೂ ಸ್ವಲ್ಪ ಥರ ಈ ಥರ ಇದ್ದರೆ ಸಾಕು. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ.
ಮಿಕ್ಸಿಂಗ್ ಆಗ್ಬೇಕು ಚೆನ್ನಾಗಿದ್ರಲ್ಲ. ಇವಾಗ ಹಾಕಿದೆ ಈ ಥರ. ಎಣ್ಣೆ ಹೀಟಾಗಿದೆ. ಇವಾಗ ಹಾಲಿನ ಕವರ್ ತೊಗೊಳೋದು, ಅದ್ರ ಮೇಲೆ ಸ್ವಲ್ಪ ನೀರು, ವಡೆ ಈ ಥರ ಅನ್ಕೊಳೋದು. ವಡೆ ಇವಾಗ ಗೋಲ್ಡನ್ ಕಲರ್ ಬಂದಿದೆ, ತೆಗಿತಾ ಇದ್ದೀನಿ. ವಡೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿರಿ. ಚಿಗುರು ಪಪ್ಪುಗೆ ಬೇಕಾದ ಪದಾರ್ಥ: ಚಿಗುರು, ಟೊಮೊಟೊ, ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಬೇಳೆ, ಒಂದೂವರೆ ಚೊಂಬು ನೀರು.
ಚಿಗುರನ್ನ ಎರಡು ಸಲ ತೊಳ್ಕೊಬೇಕು. ಬೇಳೆ ಎರಡು ಸಲ ತೊಳ್ಕೊಬೇಕು. ಬೇಳೆ ಹಾಕ್ತಾ ಇದ್ದೀನಿ. ಟೊಮೊಟೊ, ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇಷ್ಟು ಹಾಕ್ತಾ ಇದ್ದೀನಿ. ಚಿಗುರು ಇದು ಹುಣಸೆ ಚಿಗುರು ಇದು. ಇವಾಗ ಇಷ್ಟು ಕುಕ್ಕರ್ಗೆ ಒಂದು ನಾಲ್ಕು ವಿಸಿಲ್ ಕೂಗಿಸ್ಕೋಬೇಕು. ಇವಾಗ ನಾಲ್ಕು ವಿಸಿಲ್ ಬಂದಿದೆ. ಚಿಗುರು ಪಪ್ಪನ ಈ ಥರ ಮಸಿಬೇಕು ನುಣ್ಣಗೆ. ಇವಾಗ ಚಿಗುರು ಪಪ್ಪಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಇವಾಗ ಇಷ್ಟು ಒಗ್ಗರಣೆ ಆಗಿದೆ. ಇವಾಗ ಸಾರು ಹಾಕಿ ಸ್ವಲ್ಪ ಅರಿಶಿನ, ಧನಿಯಾ ಪುಡಿ, ಧನಿಯಾ ಪುಡಿ ಒಂದೆರಡು ಸ್ಪೂನು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು.
ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬರ್ಬೇಕು ಸಾರು. ಗ್ಯಾಸ್ ಮೇಲೆ ಒಂದೆರಡು ನಿಮಿಷ ಕುದಿ ಬರಬೇಕು. ಇವಾಗ ಸಾರು ಚೆನ್ನಾಗಿ ಕುದಿ ಬಂದಿದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಅನ್ನ ಸಿಗುಪಪ್ಪು ವಡೆ ಮಂಗಳವಾರದ ಅಡುಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.